ಅಂತಾರಾಷ್ಟ್ರೀಯ ಹಿರಿಯ ನಾಗರಿಕರ ದೌರ್ಜನ್ಯ ತಡೆ ದಿನಾಚರಣೆ. ಪ್ರತಿ ವರ್ಷ ಜೂನ್ 15ರಂದು ದಿನಾಚರಣೆ ಮಾಡಲು ವಿಶ್ವಸಂಸ್ಥೆ ಹೇಳಿದೆ. ಹಿರಿಯ ನಾಗರಿಕರ ಬೇಡಿಕೆಗಳನ್ನು ಶೀಘ್ರವೇ ಈಡೇರಿಸುವಂತೆ ಧಾರವಾಡ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು.
ನಾನು ಗುರುಬಸಪ್ಪ ಚನ್ನಬಸಪ್ಪ ಅರಳಿ, ಸಾಕೇನ್ ಧಾರವಾಡ. ನಮ್ಮ ರಾಜ್ಯದ ಹಿರಿಯ ನಾಗರಿಕರ ಹಾಗೂ ನಿವೃತ್ತ ನೌಕರ ಕ್ಷೇಮ ಸಂಘ ಹುಬ್ಬಳ್ಳಿ ಇಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈಗ ಇವತ್ತು ನಿನ್ನೆ ದಿನಾಂಕ 15ರಂದು ದೌರ್ಜನ್ಯ, ಹಿರಿಯ ನಾಗರಿಕ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ ದಿನಾಚರಣೆ ಇತ್ತು. ಅದನ್ನು ಪ್ರತಿ ಸಲ ನಡ್ಸ್ಕೊಂತ ಬಂದಿದ್ದೇವೆ. ಈ ಸಲ ಸಾರ್ವಜನಿಕವಾಗಿ ಅದನ್ನು ನಡೆಸ್ತಾ ಇದ್ದೇವೆ. ಇಡೀ ನಮ್ಮ ಕರ್ನಾಟಕದಾದ್ಯಂತ ತಹಸೀಲ್ದಾರ್ office, revenue DC office, ನಾವು ಎಲ್ಲ ಮಾನ್ಯ ಮುಖ್ಯಮಂತ್ರಿಗೆ ಹಾಗೂ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೆ ಮತ್ತು ಸಿದ್ದರಾಮಯ್ಯಜಿ ಅವರಿಗೆ ಜಿಲ್ಲಾಧಿಕಾರಿ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ನಮ್ಮ ಬೇಡಿಕೆಗಳು ಮನವಿ ಸಲ್ಲಿಸಿದ್ದೇವೆ. ಮತ್ತು ನಮ್ಮ ಹಿರಿಯ ನಾಗರಿಕರಿಗೆ ಈ ರಾಷ್ಟ್ರದ ಸಂಪತ್ತು ಎಂದು ಘೋಷಣೆ ಆಗಬೇಕು ಮತ್ತು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು. ಎರಡನೇದ್ದು, ಎಲ್ಲ ಹಿರಿಯ ನಾಗರಿಕರು, ಈ ದೇಶದಲ್ಲಿ 20 ಕೋಟಿ ಹಿರಿಯ ನಾಗರಿಕರು ಇದಾರೆ. ನಮ್ಮ ಕರ್ನಾಟಕದಲ್ಲಿ 80 ಲಕ್ಷ ಹಿರಿಯ ನಾಗರಿಕರು ಇದಾರೆ. ಇವರಿಗೆ ವೈದ್ಯಕೀಯ ಚಿಕಿತ್ಸೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ಕೌಂಟರು, ಅವರಿಗೆ ಪ್ರತ್ಯೇಕ ವೈದ್ಯರು ಅವರಿಗೆ ಚಿಕಿತ್ಸೆ ನೀಡಿ ಎಲ್ಲ ಔಷಧೋಪಚಾರಗಳನ್ನು ನೀಡಬೇಕು. ಅದೇ ರೀತಿ ಬಸ್ನಲ್ಲಿ ಪುರುಷರಿಗೆ ಸೀಟು ಎರಡಿದೆ, ಕೊಡ್ತಾ ಇಲ್ಲ. ಆದ್ರೆ ಸೀಟನ್ನು ನಾಲ್ಕು ಮಾಡಬೇಕು. ಇದು ನಮ್ಮದು ಬೇಡಿಕೆ. ಮತ್ತೆ ಬ್ಯಾಂಕಿನಲ್ಲಿ, ಪೊಲೀಸ್ ಸ್ಟೇಷನ್ನಲ್ಲಿ ಹಿರಿಯ ನಾಗರಿಕ ಪ್ರತ್ಯೇಕ ಕೌಂಟರ್ ಮಾಡ್ಬೇಕಂತ ವಿನಂತಿ. ಮತ್ತೆ ಹಿರಿಯ ನಾಗರಿಕರಿಗೆ, ಪ್ರತಿಯೊಬ್ಬ ಹಿರಿಯ ನಾಗರಿಕ ಈಗಿನ ಕಾಲಮಾನದಲ್ಲಿ ಅವ ಬದುಕ್ಬೇಕಂದ್ರೆ 10,000 ರೂಪಾಯಿ ವರಮಾನ ಬೇಕು, 10,000 ರೂಪಾಯಿ. ಅದಕ್ಕೆ ಆ 10,000 ರೂಪಾಯಿ ನಾವು ಜೀವನ ಗೌರವ ಅಭಿಯಾನ ಇದು ಭಾರತದಾದ್ಯಂತ ನಡೀತಾ ಇದೆ. ಇದಕ್ಕೆ ಮೋದಿಜಿ ಅವರಿಗೆ ಈಗಾಗಲೇ ಸಾಕಷ್ಟು ಸಭೆನೂ ಆಗಿದೆ. 10,000 ರೂಪಾಯಿ ಅಂದ್ರೆ ಕೇಂದ್ರ ಸರ್ಕಾರ 5,000 ಕೊಟ್ಟರೆ ರಾಜ್ಯ ಸರ್ಕಾರ 5,000 ಕೊಡ್ತಾರೆ. ಆದ್ದರಿಂದ ಇದು ಒಂದು ನಮ್ಮದು ಮುಖ್ಯವಾದ ಬೇಡಿಕೆ.
Kranti Samachar, Dharwad.